ನಮ್ಮ ಸಮಸ್ತ ಸದ್ಗುರುಗಳು ಜನಿಸಿದ್ದು ನಮ್ಮ ಇದೇ ವಿಜಯಪುರ ತಾಲೂಕಿನ ಕನ್ನೂರು ಗ್ರಾಮದಲ್ಲಿ 1909 ಸೆಪ್ಟೆಂಬರ್ 9ರಂದು, ಅಂದರೆ ಗಣೇಶ ಚತುರ್ಥಿಯ ದಿವಸನೇ ಅವರು ಜನ್ಮ ತಾಳಿದರು. ಹಾಗಾಗಿ ಅವರ ಹೆಸರನ್ನು ಗಣಪತಿ ಅಂತೀವಿ. ಇದಕ್ಕೊಂದು ವಿಶೇಷ ಹೇಳ್ತೇನೆ. ಅಂದರೆ ನಮ್ಮ ಅಜ್ಜಿ, ಅಂದರೆ ಮಹಾರಾಜರ ತಾಯಿ ಬಸರಾಗೋಕ್ಕಿಂತ ಮೊದಲನೇ ನಮ್ಮ ಸಂಪ್ರದಾಯದ ಪರಮಗುರುಗಳಾದ ಭಾವುಸಾಹೇಬ್ ಮಹಾರಾಜರು ಕನ್ನೂರು ನಮ್ಮ ಗ್ರಾಮಕ್ಕೆ ಬಂದಿದ್ದರು. ಬಂದು ನಮ್ಮ ಮನೆಗೆ ಬರ್ತಿದ್ರು. ಬಂದು ಮಹಾರಾಜರು ತಾಯಿಗೆ ಹೇಳಿದರು, ನೋಡುವ ನಿನಗೆ ಈಗ ಮಗ ಹುಟ್ಟತಾನ, ಜಗದುದ್ಧಾರಕ ಮಗ ಹುಟ್ಟತಾನ ಅಂತೇಳಿ. ಆ ಪ್ರಕಾರ ನಮ್ಮ ಅಜ್ಜಿ ಇದಾದರು, ಬಸರಾದರು. ಆಮೇಲೆ ಅದು ಸತ ಎಲ್ಲರಿಗೂ ಒಂದೇ ಥರದ ಬಯಕೆ ಇದ್ದಾಗ ತ್ರಾಸಾಗ್ತದೆ ತಾಯಿಗೆ. ಆದರೆ ಮಹಾರಾಜರು ಹೊಟ್ಟೆಯಲ್ಲಿರುವಾಗ ಅವ್ರಿಗೆ ಬಹಳ ಆನಂದ ಆಗ್ತದಂತೆ, ನೋವು ಅಂತ ಅನಿಸ್ಲೇ ಇಲ್ಲ ಅವ್ರಿಗೆ. ಹೀಗಾಗಿ ಸದ್ಗುರುಗಳು ತಮ್ಮ ತಾಯಿಗೂ ಸಹ ತ್ರಾಸ ಕೊಡ್ಲಾರ್ದೇ ಜನ್ಮ ತಾಳಿದರು. ಅವರ ಹುಟ್ಟಿನಿಂದನೂ ಬಹಳ ಶಾಂತ, ಮೃದು ಸ್ವಭಾವ, ಎಲ್ಲರನ್ನೂ ಹಂಚಿಕೊಂಡು ಇದು ಮಾಡೋದು, ಮನೆಯಲ್ಲಿ ತಾಯಿಗೆ ಕೆಲಸದಲ್ಲಿ ಮದತ್ ಮಾಡೋದು, ಇದು ಮಾಡ್ಕೊಂಡಿದ್ರು. 5-6 ವರ್ಷದವರು ಆಗುವಷ್ಟೊತ್ತಿಗೆ ಅವರಿಗೆ ನನ್ನ ದೇವರನ್ನು ನೋಡಬೇಕು, ದೇವ್ರನ್ನ ನೋಡಬೇಕು ಅನ್ನೋ ಒಂದು ಆಸೆ ಸ್ಟಾರ್ಟ್ ಆಯಿತು. ಆಗ ಎಲ್ಲರೂ ಕೇಳ್ತಾರೆ, ನನಗೆ ದೇವರು ಯಾರು ತೋರಿಸ್ತಾರೆ, ದೇವರು ಯಾರು ತೋರಿಸ್ತಾರೆ ನನಗೆ? ಅವರ ಸೋದರತ್ತೆ ಇದ್ರು, ಅವರು ಸಿದ್ದರಾಮೇಶ್ವರ ಮಹಾರಾಜರ ಜೊತೆಗೆ ಇದ್ದವರು. ಅವರು ಹೇಳಿದರು, ನಾನು ನಿಮಗೆ ದೇವರನ್ನು ತೋರಿಸೋರನ್ನು ಭೇಟಿ ಮಾಡ್ತೀನಿ ಅಂತೇಳಿ ಸಿದ್ದರಾಮೇಶ್ವರ ಮಹಾರಾಜರ ಕಡೆ ಕರ್ಕೊಂಡೋಗಿ ಅವರಿಗೆ ಉಪದೇಶ ಕೊಡ್ತಿದ್ರು. ಉಪದೇಶ ಕೊಟ್ಟರು. ಆವಾಗಿನಿಂದ ಇವರು ಕೇವಲ ಅಧ್ಯಾತ್ಮ ಧ್ಯಾನ ಅಥವಾ ಸಾಧನದೊಳಗೇ ವೇಳೆ ಕಳೀತಿದ್ರು. ತಮ್ಮ 14ನೇ ವರ್ಷಕ್ಕೆ ಇದೇ ಲಕ್ಷ್ಮೀ ಗುಡಿಯಲ್ಲಿ ಸಿದ್ದರಾಮೇಶ್ವರ ಮಹಾರಾಜರ ಪ್ರವಚನ ನಡೆದಿತ್ತು. ಪ್ರವಚನ ನಡೆದಾಗ ಅವ್ರು ಕೇಳಿದ್ರು, ಅವರ ಶಿಷ್ಯಂದ್ರೆಲ್ಲರೂ ಕೂತಿದ್ರು, ಮಹಾರಾಜರು ಇದ್ರು ಅದರೊಳಗೆ. ತನ್ನ ಹೆಣ ಯಾರಾದರೂ ತಾವು ನಿಂದ್ರಿಸ್ಲಿಕ್ಕೆ ಸಾಧ್ಯದೇನು, ಹೆಣ ನಿಂದ್ರಿಸ್ಲಿಕ್ಕೆ ಸಾಧ್ಯದೇನು ಅಂತ ಸಿದ್ದರಾಮೇಶ್ವರ ಮಹಾರಾಜರು ಎಲ್ಲ ಶಿಷ್ಯಂದ್ರಿಗೆ ಕೇಳಿದ್ರು. ಯಾರು ಉತ್ತರ ಕೊಡಲಿಲ್ಲ. ನಮ್ಮ ಮಹಾರಾಜರು ಎದ್ದು ನಿಂತರು. ಎದ್ದು ನಿಂತು ಹೇಳಿದ್ರು, ಇಲ್ಲದೆ ನೋಡಿ ನೀವು ಕೇಳ್ತಿರುವಂಥ ಹೆಣ ಅಂದರೆ ಆವಾಗಲೇ ಅವರು ದೇಹ ಬೇರೆ, ನಾನು ಬೇರೆ, ನಾನು ದೇಹ ಅಲ್ಲ, ನಾನು ಆತ್ಮ ಇದ್ದೀನಿ, ಈ ದೇಹ ನಾನಲ್ಲ ಅನ್ನೋ ಒಂದು ಭಾವನೆ ಆವಾಗಿನಿಂದ ಸ್ಟಾರ್ಟ್ ಆಯಿತು. ಅವರು ಆವಾಗ ಸಿದ್ದರಾಮೇಶ್ವರ ಮಹಾರಾಜರು ಹೇಳಿದ್ರು, ನೀವು ಅತಿ ಯೋಗ್ಯ ಶಿಷ್ಯ ಇದ್ದಾನೆ ಅಂತೇಳಿ ಅವ್ನಿಗೆ ವಿಶೇಷ ಸಾಧನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟು ತಾವು ಇದು ಮಾಡಿದ್ರು. ಆಮೇಲೆ ಸದ್ಗುರುಗಳು ಗ್ರ್ಯಾಜುಯೇಷನ್ ಮಾಡಿದರು ಪುಣೆಯಿಂದ. Dharwad Karnataka college, Sangli, Pune Fergusson ಕಾಲೇಜಿನಿಂದ 1932ರಲ್ಲಿ ಗ್ರ್ಯಾಜುಯೇಷನ್ BSc graduate ಆದರು. ಅವಾಗ ಏನಿತ್ತು ಅಂದರೆ ರಿಸಲ್ಟ್ಸ್ ಎಲ್ಲ ಕಲೆಕ್ಟರ್ಗೆ ಬರ್ತಿತ್ತು ಡೈರೆಕ್ಟ್. ಗ್ರ್ಯಾಜುಯೇಟ್ ಆದರೆ ಕಲೆಕ್ಟರ್ಗೆ ಬರ್ತಿತ್ತು. ಮಹಾರಾಜರ ತಂದೆಯವರು ಇಲ್ಲೇ ಬಿಜಾಪುರದಲ್ಲೇ ಇದ್ದರು, ಶಿರಸ್ತೆದಾರಿದ್ದರು. ಅವರು ರಾತ್ರಿ 8, 8:30ಗೆ ಕಲೆಕ್ಟರ್ ಹೇಳಿ ಕಳಿಸಿದ್ರು, ಇವ್ರಿಗೆ ಬಾ ಅಂತ ಹೇಳಿ. ಅವಾಗ ಕಲೆಕ್ಟರ್ ಕರೀತಾರಂದ್ರೆ ಮನೆಗೆಲ್ಲರೂ ಗಾಬರಿ ಆಗ್ಬಿಟ್ರು. ಎದಕ್ಕೆ ಕರೀತಾರೆ ಕಲೆಕ್ಟ್ರು, ಏನು ತಪ್ಪಾಯಿತು, ಯಾಕೆ ಕರೀತಾರೆ ಅಂತ ಅಷ್ಟು ಇದಿತ್ತು. ಇವ್ರು ಮಹಾರಾಜರು ಹೋದರು, ನಮ್ಮ ಅಜ್ಜ ಅಂದರೆ ಮಹಾರಾಜ ತಂದೆಯವರು ಹೋದರು, ಹೋಗಿ ಹಂಚ್ಕೋತ ನಿಂತರು. ಅವಾಗ ಕಲೆಕ್ಟರ್ ಇದ್ದವ್ರು ಹೇಳಿದ್ರು, ಏನು ಅಂಜಬೇಡ್ರಿ, ನಿಮ್ಮ ಮಗ BSc ಒಳಗೆ ಪಾಸ್ ಆಗ್ಯಾನ, ಅದಕ್ಕೆ ಅವನಿಗೆ ನಾನು ಪ್ರಾಂತ ಅಂದರೆ ಅಸಿಸ್ಟೆಂಟ್ ಕಮಿಷನರ್ ಪೋಸ್ಟ್ ಕೊಡ್ತೀನಿ, ಅದಕ್ಕೆ ಹಾಜರಾಗ್ತಾರೆ ನೀವು ಕೇಳಿದ್ರಿ. ಮಹಾರಾಜರಿಗೆಲ್ಲ ಗೊತ್ತಿತ್ತು ಅಜ್ಜ ಅವ್ರಿಗೆ. ಅವರು ಹೇಳಿದ್ರು, ಇಲ್ಲ ನಾನು ಅವನಿಗೆ ಕೇಳಲಾರ್ದೆ ನಾನು ಏನೂ ಮಾತು ಕೊಡೋದಿಲ್ಲ ಅಂತ. ಆಮೇಲೆ ರಾತ್ರಿ ಬಂದರು. ಬಂದಮೇಲೆ ಕೇಳಿ ಎಲ್ಲರೂ ಹಾದಿ ನೋಡ್ಕೊಂಡು ಕೂತಿದ್ರು, ಏನಾಯ್ತು, ಏನು ಯಾಕೆ ಕರೆದ್ರು? ಅವ್ರು ಬಂದು ಹೇಳಿದ್ರಿಲ್ಲ, ಇಲ್ಲ ಗಣಪತಿ BSc pass ಆಗ್ಯಾನ, ಅದಕ್ಕೆ ಅವನಿಗೆ ನೌಕರಿ ಕೊಡ್ತೀವಿ ಅಂತಂದಾರ, ಬಾ ಅಂತಂದ. ಅವಾಗ ಮಹಾರಾಜ ಗಣಪತರಾವ್ ಮಹಾರಾಜರಿಗೆ ಅವ್ರ ತಂದೆಯವರು ಕೇಳಿದರು, ಮತ್ತೇನಪ್ಪ ನೀನು ನೌಕರಿ ಮಾಡ್ತೇನೆ? ಅವ್ರು ಹೇಳಿದ್ರು, ಇಲ್ಲ, ನಾನು ಜನತಾ ಜನಾರ್ದನ ಸೇವೆ ಮಾಡ್ತೀನಿ ಹೊರತು ಯಾರು ಆಳಾಗಿ ದುಡಿಯಂಗಿಲ್ಲ ಅಂತ ಹೇಳಿ ಹಿಂಗಾಗಿ ಬಿಟ್ಬಿಟ್ರು. ಆಮೇಲೆ ಸಹ ಇವ್ರು ಸಾಧನ ಅವಸ್ಥೆಯೊಳಗಿದ್ದಾಗ ಸಿದ್ದರಾಮೇಶ್ವರ ಮಹಾರಾಜರು ಖಡಕ್ ಸಾಧನೆ ಇರ್ತದೋ, ಒಂದು ವರ್ಷ ಕ್ಯಾಮಿ ಬಟ್ಟೆ ಹಾಕ್ಕೊಂಡು ಸನ್ಯಾಸತ್ವ ಸ್ವೀಕರಿಸೋದಲ್ಲ, ಸನ್ಯಾಸಿಗಳಂತೆ ಇರಬೇಕು. ಅಂದರೆ 5 ಮನೆಗಳಿಗೆ ಹೋಗಿ ಭಿಕ್ಷೆ, ಮಧುಕರಿ ಅಂತಾರೆ, ಅದು ಬೇಡ್ಕೊಂಡು ಅದರಿಂದ ಊಟ ಮಾಡಬೇಕು. 5 ಮನೆಯೊಳಗೆ ಎಷ್ಟು ಸಿಗ್ತದೋ ಅಷ್ಟೇ ಊಟ ಮಾಡಬೇಕು, ಇಂಥ ಪರಿಸ್ಥಿತಿ ಇತ್ತು. ಗಣಪತರಾವ್ ಮಹಾರಾಜರ ಪ್ರಕೃತಿ ಮೊದಲಿನಿಂದನೂ ನಾಜೂಕಿತ್ತು. ತಾಯಿಗೆ, ಅವ್ರ ತಾಯಿಗೆ ಗೊತ್ತಾಯ್ತು ಹಿಂಗಾಗ್ಯದ ಅಂತೇಳಿ. ಅವಾಗ ಬಹಳ ನೊಂದುಕೊಂಡು ಇಂಜಿಗೇರಿಗೆ ಹೋದರು. ಸಿದ್ದರಾಮೇಶ್ವರ ಮಹಾರಾಜರಿದ್ದರು. ಅಷ್ಟೊತ್ತಿಗೆ ಗಣಪತರಾವ್ ಮಹಾರಾಜರು ಸನ್ಯಾಸಿ ಮುಗಿಸ್ಕೊಂಡು ತಿರುಗಿ ಬಂದಿದ್ರು. ಇವರು ಹೋಗಿ ಅಳ್ಲಿಕತ್ರು, ಹೆಂಗೆ ಅವ್ನಿಗೆ ಹೆಂಗೆ ಸಾಧ್ಯ ಆಗ್ತದೆ, ಭಾಳ ನಾಜೂಕಿದ್ದ ನಾವು ಹಂಗಾಗಿ. ಆವಾಗ ಗಣಪತರಾವ್ ಮಹಾರಾಜರು ಒಳಗಿನ ಕೋಲಿಯೊಳಗೆ ಕೂಡಿಸಿದ್ದು. ಇವರು ಬಹಳ ಅಳ್ಲಿಕತ್ತರು ನೋಡಿ ಗಣಪತಿ ಕರೆದು ಹೇಳಿದ್ರು, ಹಿಂಗೆ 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 ಆತ. ಅವ್ರು ಬಂದ ಕೂಡಲೇ ಬಹಳ ಬಡಕಾಗ್ಬಿಟ್ಟಿದ್ರು. ಒಂದು ವರ್ಷದ ತನಕ ಆಲ್ಮೋಸ್ಟ್ ಊಟನೇ ಇಲ್ಲ. ಯಾರು ಕೊಡ್ತಾರೆ ಬರೆಯೋದು? ಭಿಕ್ಷೆ ಒಳಗೆ ಏನು ಬರ್ತದೆ ಅದನ್ನೇ ತಿಂದಿರ್ಬೇಕು. ಅದು ಹಳ್ಳಿ ಕತ್ತ ಕೂಡಲೇ ಸಿದ್ದರಾಮೇಶ್ವರ ಮಹಾರಾಜರು ಅವಾಗ ಹೇಳಿದರು, ನೋಡ್ರಿ, ಇವ ನೀವು ನನಗೆ ದತ್ತ ಕೊಟ್ಟಂಗ, ಆದ್ರೆ ಅವನು ನಿಮ್ಮ ಜೊತೆಗೆ ಇರ್ತಾನೆ, ಅವನ ಅಧ್ಯಾತ್ಮದ ಏನು ಕಾರ್ಯಕ್ರಮ ಮಾಡ್ತಾನೆ ಅದಕ್ಕೆ ನೀವು ಅಡ್ಡ ಬರಬೇಡ್ರಿ. ನೀವೇನು ಮಾಡ್ತಾರೆ ಎಲ್ಲ ಮಾಡ್ತಾನವ, ನೀವು ಹೇಳಿದೆಲ್ಲ ಮಾಡ್ತಾನೆ, ಮನ್ಯಾಗ ಇರ್ತಾನೆ, ಮನೆ ಒಬ್ಬ ಹಿರಿಯ ಮಗನಾಗಿ ನಿಮ್ಮ ಕಾಳಜಿ ತಗೊಳ್ತಾನೆ, ನೀವೇನು ಕಾಳಜಿ ಮಾಡಬೇಡ್ರಿ. ಮಂತ್ರದಿಂದ ಅಗ್ನಿ ಎರಡು ಕಟ್ಟಿಗೆ ತಿಕ್ಕಿ ಮಂತ್ರದಿಂದ ಅಗ್ನಿ ಹಚ್ಚಿ ಅದೆಲ್ಲ ಹೋಮ ಹವನ ಎಲ್ಲ ಮಾಡಿದ್ರು. ಅದೊಂದು ವಿಷಯ. ಯಾಕಂದ್ರೆ ಅವ್ರು ಹೇಳಿದ್ರು, ಇಲ್ಲ ಇದು ದೊಡ್ಡ ಕ್ಷೇತ್ರ ಆಗ್ತದೆ. ಅವಾಗ ನಮ್ಗೇನು ಅನ್ಸಿದ್ದಿಲ್ಲ, ಏನಂತ ಒಂದು ಎರಡು ಕೋಲಿಯಿಂದ ಸ್ಟಾರ್ಟ್ ಆದದ್ದು ಇವತ್ತು ಸಾಧಾರಣ 130 140 ಕೋಲಿ ಆಗ್ಯಾವ. ದೊಡ್ಡ ಪ್ರವಚನ ಹಾಲ್ ಅದ. ಊಟಕ್ಕೆ ಒಂದು ಸಾಧಾರಣ ಒಂದು 800ರಿಂದ 1000 ಮಂದಿ ಒಮ್ಮೆ ಊಟಕ್ಕೆ ಕೂಡಬೇಕು ಅನ್ನೋ ವ್ಯವಸ್ಥೆ ಅದ. ಆಮೇಲೆ ದೊಡ್ಡ ಹಾಲು, ಎಲ್ಲ ಥರದ ವ್ಯವಸ್ಥೆ ಆಗಿದೆ ಈಗ. ಅದನ್ನು ನನ್ನ ಒಂದು ವಿನಂತಿ, ಎಲ್ಲರೂ ತಾವು ಒಂದ್ಸಲ ನೋಡಿದ್ರೆ ತಮ್ಮ ವಿಶೇಷ ಅದರ ಅನುಭವ ಬರ್ತದೆ. ಆಮೇಲೆ ಸದ್ಗುರು ಎಲ್ಲ ಕಡೆಗೂ ಪ್ರವಾಸ ಮಾಡಿ ತಮ್ಮ ಜ್ಞಾನಬೋಧವನ್ನು ಎಲ್ಲ ಕಡೆಗೂ ಹರಿಸ್ತಿದ್ರು. ಅವರ ಶಿಷ್ಯರು ಇಡೀ ಭಾರತದಲ್ಲಿ ಎಲ್ಲ ಕಡೆಗೂ ಇದ್ದಾರೆ, ಎಲ್ಲ ಕಡೆಗೂ ಇದ್ದಾರೆ. ಅವರು ಪ್ರಸಿದ್ಧಿಗೆ ಎಂದೂ ಇದು ಮಾಡಲಿಲ್ಲ. ಅವ್ರ ಬಗ್ಗೆ ಯಾರಾದರೂ ಆರ್ಟಿಕಲ್ ಬರೀತಾರೆ ಅಂದರೆ ಬರಿಬೇಡ್ರಿ, ಬರಿಬೇಡ್ರಿ, ನನ್ನ ಬಗ್ಗೆ ಏನು ಬರಿಬೇಡ್ರಿ, ನನ್ನ ತತ್ವ ಅಷ್ಟೇ ನೀವು ಪ್ರಚಾರ ಮಾಡಿರಿ ಹೊರತು ಗಣಪತರಾವ್ ಬಗ್ಗೆ ಏನೂ ನೀವು ಬರಿಬೇಡ್ರಿ. ಸಾಧಾರಣ 80ರ ಇಸ್ವಿಯಲ್ಲಿ ಒಬ್ಬರು ಬಂದು ಮಹಾರಾಜರಿಗೆ ಕೇಳಿದರು, ಇಲ್ಲ ನಿಮ್ಮ ಸಲುವಾಗಿ ನಾವು ಪದ್ಮಶ್ರೀ ಅಥವಾ ಇದ್ರ ಸಲುವಾಗಿ ನಾವು ಅಪ್ಲೈ ಮಾಡ್ಬೇಕಂತ ಮಾಡೀವಿ, ಮಾಡೋಣ ಏನು? ಮಹಾರಾಜರು ಬೇಡ, ನನಗೇನೂ ಬೇಡ, ಪದ್ಮಶ್ರೀ ಬೇಡ, ಅಥವಾ ರಾಜ್ಯಗಳ ಸರ್ಕಾರ ಕಡೆಯಿಂದಾಗಲಿ ಗೌರ್ಮೆಂಟ್ನಿಂದ ನನಗೇನೂ ಪುರಸ್ಕಾರ ಬೇಡ ಅಂತೇಳಿ ಹೇಳಿದರು.